ಹಾಯ್ ಫ್ರೆಂಡ್ಸ್, ಮಾರ್ಕೆಟ್ಗೆ ಹೋಗ್ಬೇಕು ಅಂದ್ಕೊಂಡು ಫ್ರೆಶ್ ಅಪ್ ಆಗಿ ಹೋಗ್ತಾಯಿದ್ದೆ. ಆದರೆ ನನ್ನ ಫ್ರೆಂಡು ಮೆಜೆಸ್ಟಿಕ್ಕಲ್ಲಿ ಸಿಕ್ಕ, ಬೇಡ ಇವತ್ತೊಂದಿನ, ನೆಕ್ಸ್ಟ್ ನಾಳೆಗೆ ಹೋಗಮ್ಮ ಮಾರ್ಕೆಟ್ಗೆ ಅಂತೇಳಿ ಹಂಗೆ ಶಿವಾಜಿನಗರಕ್ಕೆ ಹೋಗಿ ಬರಮ್ಮ ನಡಿ ಅಂತೇಳಿ ಶಿವಾಜಿನಗರಕ್ಕೆ ಬಸ್ ಹತ್ಕೊಂಡು ಕುಂತ್ಕೊಂಡ್ವಿ. ಬಸ್ನಲ್ಲಿ ಕುಂತ್ಕೊಂಡ್ಬಿಟ್ಟು ಬಸ್ ಸ್ಟಾರ್ಟಾಗಿ ಹೋಗ್ತಾಯಿತ್ತು, ಹೋದ್ವಿ. ಆಮೇಲೆ ಟ್ರಾಫಿಕ್ ಜಾಮ್ ಫುಲ್ ಇತ್ತಲ್ಲ, ಹಂಗಾಗಿ ಇರಲಿ ಅಂತ ಒಂದು ವೀಡಿಯೋ ಮಾಡ್ಕೊಂಡ್ವಿ. ಆದರೆ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರ ಸ್ಟ್ಯಾಚು ನೋಡ್ಕೊಂಡು ವಿಧಾನಸೌಧ ಹತ್ರ ಭಾಳ ದಿನ ಆಗಿತ್ತಲ್ಲ, ಒಂದೆರಡು ಫೋಟೋ ತಗೊಂಡು ಹೋಗಮ್ಮ ಅಂತೇಳಿ ಬಂದು ಇಳಿದು ವೀಡಿಯೋ ಮಾಡ್ಕೊಂಡ್ವಿ. ಮತ್ತು ಅಲ್ಲಿದ್ದಂಥ ಜನರನ್ನ ಅವ್ರನ್ನೂ ಸಹ ವೀಡಿಯೋದಲ್ಲಿ ಹಾಕ್ಕೊಂಡ್ವಿ. ನಮ್ಮ ಹುಡುಗ ಬಂದ, ಅವನು ಯೋಚನೆ ಮಾಡ್ತಾಯಿದ್ದ, ಏನಪ್ಪ ಅಂದರೆ ನಾವು ಯಾವಾಗ ಹೋಗ್ತೀವಿ ಅಂತೇಳಿ, ಒಂದಲ್ಲ ಒಂದು ದಿವಸ ಹೋಗಿ ಹೋಗೋಣ ಅಂತೇಳಿ ಕರ್ಕೊಂಬಂದೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾಯಿದ್ರು, ಒಂದಲ್ಲ ಒಂದಿನ ನೀವಿಬ್ಬರು ಆ ವಿಧಾನಸೌಧದ ಒಳಗಡೆ ಕುಂದಿರ್ತೀರ ಅಂತೇಳಿದರು. ಆದರೆ ಅದನ್ನೇ ನೆನೆಸ್ಕೊಂಡು ಬಂದ್ವಿ, ಒಂದಲ್ಲ ಒಂದು ದಿವಸ ಅಲ್ಲಿ ಕುಂದಿರ್ತೀವಿ ಅಂತೇಳಿ ಒಂದು ಕಾನ್ಫಿಡೆಂಟ್ ಇದೆ. ಅದೇ ಖುಷೀಲಿ ಎರಡು ಫೋಟೋ ಇರಲಿ ಅಂತೇಳಿ ಫೋಟೋ ತಕ್ಕೊಂಡ್ವಿ. ತಕ್ಕೊಂಡು ಈ ಕಡೆ ನೋಡಿದ್ವಿ, ಒಂದು ಕುಟುಂಬನೂ ಸಹ ಅವ್ರ ಫೋಟೋ ತಗೊಳ್ತಾ ಇದ್ರು ಮತ್ತು ಹುಡುಗರು ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಆಮೇಲೆ ಒಂದು ನವ ಜೋಡಿಗಳು ಅವರು ಸಹ ಅವ್ರದ್ದು ಒಂದು ಫೋಟೋ ಇರಲಿ ಅಂತೇಳಿ ನಾವು ಅವ್ರ ಫೋಟೋನ ಅವ್ರಿಗೆ ಗೊತ್ತಿರ್ದಂಗೆ ನಾವು ತಕ್ಕೊಂಡ್ವಿ. ಹಾಗೆ ಮತ್ತು ಮತ್ತೆ ಅಂದ್ಕೊಂಡು ಶಿವಾಜಿನಗರ ಬಸ್ನ ಹತ್ತಿ ಶಿವಾಜಿನಗರ್ಗೆ ಎಂಟ್ರಿ ಆದ್ವಿ. ಹಾಗೆ ಫುಲ್ ವೀಡಿಯೋ ಮಾಡಬೇಕು ಅಂತೇಳಿ ಅಂದ್ಕೊಂಡ್ವಿ. ಆದರೆ ಅಲ್ಲಿ ಸಹ ಸ್ವಲ್ಪ ಡೇಂಜರ್ ಪ್ಲೇಸ್ ಇರೋ ಕಾರಣ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಮತ್ತೆ ಅಲ್ಲಿರುವಂಥ ಚರ್ಚ್ಗೆ ಹೋದ್ವಿ. ಹೋಗಿಬಿಟ್ಟು ಒಳಗಡೆ ಫೋಟೋ ವೀಡಿಯೋಸ್ಗೆ ಅಲೋ ಇದ್ದಿಲ್ಲ, ಹಾಗಾಗಿ ಹೊರಗಡೆ ನಿಂತು ಫೋಟೋ ವೀಡಿಯೋಸ್ ತಗೊಂಬಂದ್ವಿ. ಮತ್ತೆ
अल्लाह से दुआ करना,
ಮಸೀದ್ ಹತ್ರ ಎಂಟ್ರಿ
धमकी मत देना।
ರಸಲ್ ಮಾರ್ಕೆಟ್.
दुनिया दुनिया मेरी है।
ಆದರೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದರೆ ಅಣ್ಣಗೆ ವಿಡಿಯೋ ಮಾಡಲ್ಲ ಅಂತ ಕೇಳಿದ್ರೆ ಅಣ್ಣ ಈ ಥರ ರಿಪ್ಲೈ ಕೊಟ್ಟರು. ಹಾಗಾಗಿ ಸುಮ್ಮನೆ ಬಂದ್ವಿ. ಬಂದ್ಬಿಟ್ಟು ಮಧ್ಯಾಹ್ನ ಆಗಿತ್ತು, ಏನಾದರೂ ತಿನ್ನೋಣ ಅಂದ್ಕೊಂಡ್ವಿ. ಆದರೆ ಬಟ್ ಅಲ್ಲೇನೂ ಸಿಗಲಿಲ್ಲ. ಸಿಗಲಿಲ್ಲ ಅಲ್ಲ, ಸಿಕ್ತು. ಬಟ್ ಶ್ರಾವಣ ಇರೋದ್ರಿಂದ ನಮ್ಮ ರಘುಬಾಸ್ ಅವರು ಅದನ್ನು ಊಟ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಒಂದು ಇರಲಿ ಅಂತೇಳಿ ಒಂದು ಮ್ಯಾಂಗೋ ಜ್ಯೂಸ್ ತೊಗೊಂಡ್ವಿ, ಫ್ರೂಟ್ ಮಿಕ್ಸ್ ಇರೋದು ತೊಗೊಂಬಿಟ್ಟು ಅಣ್ಣ ಅವರು ಟೇಸ್ಟ್ ಮಾಡಿದರು. ಟೇಸ್ಟ್ ಮಾಡಿ ಈ ಥರ ರಿಪ್ಲೈ ಕೊಟ್ಟರು ಅಣ್ಣವರು. ಅದಕ್ಕೆ ನಾನು ಸಹ ಒಂದು ಗ್ಲಾಸ್ ತೊಗೊಂಡೆ, ಟೇಸ್ಟ್ ನೋಡೋಣ ಅಂತೇಳಿ ಒಂದು 3 ಜನ ಸೇರಿದ್ವಿ. ಮತ್ತು ಜ್ಯೂಸ್ ಕುಡಿದ್ಬಿಟ್ಟು ನೆಕ್ಸ್ಟ್ ಕಮರ್ಷಿಯಲ್ ಕಡೆ ಹೊರಟ್ವಿ. ಆದರೆ ಅಕ್ಕವ್ರನ್ನೂ ಸಹ ಇದ್ರಲ್ಲ, ಹಾಗಾಗಿ ಮಾತಾಡ್ಸಿದ್ವಿ ಅಕ್ಕವ್ರಿಗೆ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಅಕ್ಕವ್ರನ್ನ ಮಾತಾಡ್ಸ್ಕೊಂಡು ಮತ್ತೆ ಮುಂದ್ಗಡೆ ಜುಡಿಯೋಗೆ ಹೋಗ್ಬೇಕಂತೇಳಿ ಕಮರ್ಷಿಯಲ್ಗೆ ಬಂದ್ವಿ. ಬಂದು ನೋಡ್ತೀವಿ, ಪ್ಲೇಸ್ ಮಾತ್ರ ಇಲ್ಲೆಟ್ ಕ್ಲೀನಲ್ಲಿತ್ತು. ಯಾವುದೇ ಥರ ಕಸ ಕಡ್ಡಿ ಏನೂ ಬಿದ್ದಿರಲಿಲ್ಲ. ಆಮೇಲೆ ಜುಡಿಯೋ ಬಂತು. ಜುಡಿಯೋ ಒಳಗಡೆ ನಮ್ಮ ಬಾಸ್ ಅವರು ಫಸ್ಟ್ ಎಂಟ್ರಿ ಕೊಟ್ಟರು. ಬಾಸ್ ಮತ್ತು ನನ್ನ ತಮ್ಮ ಜುಡಿಯೋದೊಳಗಡೆ ಎಂಟ್ರಿ ಕೊಡ್ತಾಯಿದ್ರು. ಆದರೆ ಅದರಲ್ಲಿ ವಿಡಿಯೋ ಮಾಡಲು ಅಲೋ ಇದ್ದಿಲ್ಲ.
ಇದ್ಯಾವುದೋ ಹೊಸ ಪ್ರತಿಭೆ.
ಅಣ್ಣ ಏನೋ ಮಾತಾಡ್ತಾ ಇದ್ದ ಅಣ್ಣನ ಜೊತೆಗೆ. ಆಮೇಲೆ ಯಾವುದೋ ಒಂದು ಶರ್ಟ್ ತೊಗೋಬೇಕಂತೇಳಿ ಅಣ್ಣ ಸೈಜ್ ನೋಡ್ತಾ ಇದ್ದ. ಆದರೆ ಬಟ್ SA ಅಷ್ಟು ದೊಡ್ಡ ಸೈಜ್ ಇತ್ತು, SA XL ಸೈಜ್ವರೆಗೂ ಇತ್ತು. ಹಾಗಾಗಿ ಅಣ್ಣ ಸೆಟ್ ಆಗಲ್ಲ ಅಂತೇಳಿ ಇದು ಮಾಡ್ತಾಯಿದ್ದ. ಆಮೇಲೆ ನಾವು ವೀಡಿಯೋ ಮಾಡೋದನ್ನು ಅವರು ಸಿಬ್ಬಂದಿ ನೋಡಿಬಿಟ್ಟು ವೀಡಿಯೋ ಮಾಡೋಕ್ಕೆ ಅಲೋ ಇಲ್ಲ ಸರ್ ಅಂತೇಳಿದರು. ಮತ್ತೆ ಏನೂ ಇಲ್ಲ ಬಿಡು ಅಂತೇಳಿ ಅಲ್ಲಿ ಜಾಸ್ತಿ ಏನು ವೆರೈಟೀಸ್ ಇದ್ದಿಲ್ಲ, ಹಾಗಾಗಿ ಸುಮ್ಮನೆ ವಾಪಸ್ ಬಂದ್ವಿ. ಬಾಸ್ಗೆ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ನಮ್ಮ ಹುಬ್ಳಿ ಮಾಲೇ ಚೆನ್ನಾಗಿತ್ತು ಅಂತೇಳಿ. ಅದೇ ಪಯಣ ಮುಂದಕ್ಕೆ ಸಾಗ್ತಾ ಇತ್ತು, ಹೋಗ್ತಾ
ಹೋಗ್ತಾ ಇದ್ವಿ. ಹೋಗೋಷ್ಟರಲ್ಲಿ ಮಳೆ ರಾಯ ಬಂದುಬಿಟ್ರು. ಮತ್ತು ನಮ್ಮ ತಮ್ಮ ಸಹ ಅವನ ಕೆಲ್ಸಕ್ಕೆ ಅವ್ನು ಹೋಗ್ಬಿಟ್ಟ. ಹೋಗಿ ಮುಗಿಸ್ಕೊಂಡು ಬಂದ್ವಿ. ಬಂದು ಮಧ್ಯಾಹ್ನ ಆಗಿತ್ತಲ್ಲ, ಹಂಗಾಗಿ ಏನು ಊಟ ಮಾಡಿದ್ದಿಲ್ಲ. ಆದರೆ ಅಕ್ಕವರು
ಊಟ ಊಟ ಆಯ್ತಾ?
ಊಟ ಆಯಿತಾ ಅಂತ ಕೇಳಿದರು. ಊಟ ಏನೂ ಇಲ್ಲ ಅಂತೇಳಿ ಮತ್ತೆ ಮೆಜೆಸ್ಟಿಕ್ ಬಸ್ ಹತ್ಕೊಂಡು ಇಬ್ಬರು ಸಹ ಹೊಂಟಿದ್ವಿ. ಹೊಂಟ್ಬಿಟ್ಟು ಹೋಗೋ ಟೈಮ್ ಮತ್ತೆ ಅಕ್ಕನಿಗೆ
ಊಟ ಊಟ ಆಯ್ತಾ?
ಊಟ ಆಯಿತಾ ಅಂತ ಕೇಳಿದರು. ಅದಕ್ಕೆ ಅಕ್ಕೋರ ಮನಸ್ಸಿಗೆ ಬೇಜಾರು ಮಾಡಬಾರ್ದು ಅಂತೇಳಿ ಒಂದು ಒಳ್ಳೆಯ ಹೋಟೆಲ್ಗೆ ನಮ್ಮ ರಘು ಬಾಸ್ ಕರ್ಕೊಂಡು ಹೋದರು. ಹೋದ್ವಿ. ಅಲ್ಲಿ ಬರೀ ಎಲೆ ಹಾಕಿದ್ರು. ಅಣ್ಣಗೆ ಹೇಳಿದೆ ಏನಾದರೂ ಆರ್ಡ್ರ್ ಮಾಡೋಣ ಅಂತೇಳಿ. ಆರ್ಡ್ರ್ ಮಾಡಿದರು ಅಣ್ಣವರು. ಫುಲ್ ಮೀಲ್ಸೇ ತೊಗೊಳಮ್ಮ ಅಂತ ಹೇಳಿದ್ರು. ಆಯ್ತಣ್ಣ, ನೀವು ಹೆಂಗೆ ಹೇಳ್ತೀರ ಹಂಗೆ ಅಂತ ಹೇಳಿದೆ. ಹೇಳ್ಬಿಟ್ಟು ಆಮೇಲೆ ವೇಟ್ ಮಾಡ್ತಾಯಿದ್ದೆ ನಾನು ಸಹ, ಯಾಕಂದರೆ 4 ಗಂಟೆ ಮೇಲೆ ಆಗಿತ್ತಲ್ಲ, ಹಂಗಾಗಿ ಬೆಳಗ್ಗೆಯಿಂದ ಆ ಕಡೆ ಈ ಕಡೆ ಸುತ್ತಾಡಿ ಸುಸ್ತಾಗಿತ್ತು. ಅಂದರೆ ಹೊಟ್ಟೆಗೆ ಏನೂ ಇದ್ದಿಲ್ಲಲ್ಲ, ಹಾಗಾಗಿ ಆ ಲಾಸ್ಟಿಗೆ ಬಂತು ಊಟ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಣ್ಣ ತನ್ನ ಮನೆಗೆ ಹೋದ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.